ಇದನ್ನೆಲ್ಲ ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳೋಕ್ಕೆ ಟೈಮ್ ಬೇಕು ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಿ ಎಕ್ಸ್ಪೀರಿಯನ್ಸ್. ಇನ್ನು ನಾವು ಕ್ರಿಮಿನಲ್ಸ್ಗೆ ಈ ಥರ ಟಾರ್ಚರ್ ಮಾಡ್ತಿದ್ರಂತೆ, ಟಾರ್ಚರ್. ಇದು ಮಾತ್ರ ತುಂಬ ಸ್ಪೆಷಲ್ ಹಾಗೆ ಯುನಿಕ್ castle ಅಂತಲೇ ಹೇಳ್ಬೋದು.
ನಿತ್ಯಕರ್ಮ ಮಾಡೋಕ್ಕೆ ಬಂದಾಗ ಅವನಿಗೆ ಗೊತ್ತಿರಲ್ಲ ಅನ್ಸುತ್ತೆ ಪಾಪ, ಇದೇ ನನ್ನ ಲಾಸ್ಟ್ ನಿತ್ಯಕರ್ಮ ಅಂತೇಳಿ.
ಅಮ್ಮ ಅವ್ರ ಬೆದ್ದು.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಸಖತ್ತಾಗಿದ್ದೀವಿ. ಎಲ್ರಿಗೂ welcome back to our YouTube channel. ನೀವ್ಯಾರಾದರೂ first time ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ, ನನ್ನ ಪರಿಚಯ ನಿಮಗಿಲ್ಲ ಅಂದರೆ, ನಾವು ಲತಾ, ನನ್ನ ಹಸ್ಬೆಂಡ್ ಮಲ್ಲಿಕಾರ್ಜುನ್ ಹಾಗೆ ನಮ್ಮ ಬೇಬಿ ಯುಕ್ತಿ. ನಾವಿರೋದು ಜರ್ಮನಿಯಲ್ಲಿ, ಅಲ್ಲಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀವಿ. ಸೊ ನೀವ್ಯಾರಾದರೂ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇವತ್ತಿನ ವ್ಲಾಗ್ ಏನರ ಬಗ್ಗೆ ಅಂತೇಳಿ ನಿಮಗೆಲ್ಲ ಒಂದು ಐಡಿಯಾ ಇರುತ್ತೆ. ಯಾಕಂದರೆ ನಾನು ಪ್ರೀವಿಯಸ್ ವ್ಲಾಗಲ್ಲೇ ಹೇಳಿದ್ದೆ, ಒಂದು castle ನೋಡೋಕೆ ಹೋಗ್ತಾ ಇದ್ದೀವಿ, predjama castle ಅಂತೇಳಿ.
Only other people.
So ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ.
Uh-huh, yeah, okay. Yeah, okay. Something that
postojna cave ನೋಡ್ಕೊಂಡ್ಬಿಟ್ಟು ನಾವು ಹೊರಗಡೆ ಬಂದ್ವಿ.
tell you that it's very beautiful castle because it's not, but it's unique.
ಅಲ್ಲಿಂದ ಒಂದು ಈ ಥರ ಟ್ಯಾಕ್ಸಿನ hire ಮಾಡಿಕೊಂಡು ಶೇರಿಂಗಲ್ಲಿ ಅಲ್ಲಿಂದ ನಾವು predjama ಕ್ಯಾಸಲ್ಗೆ ಬಂದ್ವಿ.
Yeah, only only here, and the other one is in uh, Jordan, uh, Petra.
ಪೋಸ್ಟೋಯ್ನಾದಿಂದ ಈ predjama ಬಂದು ಒಂದು ten kilometres ಡಿಸ್ಟೆನ್ಸಲ್ಲಿದೆ. ಇದಕ್ಕೆ Public ಬಸ್ಗಳು ಕೂಡ ಇರ್ತವೆ, ಎಲ್ಲ ಟೈಮಲ್ಲೂ ಇರೋದಿಲ್ಲ.
It's similar. Yes, and rocks, yeah, inside.
ಸೊ ಹಾಗಾಗಿ ನಾವು ಹೊರಟಿದ್ದ ಟೈಮಲ್ಲಿ ಬಸ್ ಯಾವುದೂ ಇರಲಿಲ್ಲ.
But this one is also in rocks. Uh, army protect the castle, but never win because uh, people have a secret tunnel, and across secret tunnel is coming foot to the castle.
ಮೋಸ್ಟ್ ಆಫ್ the time ಈ ಥರ shuttle taxi ಥರನೇ ಸರ್ವಿಸ್ ಇಲ್ಲಿರೋದು. ಸೊ ಅದನ್ನು ತಗೊಂಡು ಬಂದ್ವಿ.
And this army don't know about this.
ಇವಾಗ ತಾನೇ ನ್ಯಾಚುರಲ್ ವಂಡರ್ ನೋಡ್ಕೊಂಬಂದ್ವಿ, ಆ ಕೇವ್ನ, postojna ಕೇವ್ನ. ಸೊ ಇಲ್ಲಿ ಇನ್ನೊಂದು ಮ್ಯಾನ್ ಮೇಡ್ ವಂಡರ್ ಇದೆ. ಸೊ ಆ ವಂಡರ್ನ ನೋಡೋಣ ಅಂತ ಬಂದಿದ್ದೀವಿ. ಇಲ್ಲೇ ಕಾಣಿಸ್ತಿದೆ ನೋಡಿ ಹಿಂದ್ಗಡೆ, ಇದು predjama castle ಅಂತ. predjama ಅಂದರೆ ಸ್ಲೋವೇನ್ ಲ್ಯಾಂಗ್ವೇಜಲ್ಲಿ ಕೇವ್ ಅಂತ. ಸೊ ಕೇವ್ಗೆನೆ ಕಟ್ಟಿರೋ castle ಇದು. ಬೇರೆ ಎಷ್ಟೊಂದು ನಾವು ಕ್ಯಾಸಲ್ಗಳು ನೋಡಿರ್ತೀವಿ, ಅದರಲ್ಲೂ europe ಲ್ಲಂತೂ ಎಲ್ಲ ಸಿಟಿಯಲ್ಲೂ ಒಂದೊಂದು ಇದ್ದೇ ಇರ್ತವೆ castle. ಬಟ್ ಇದು ಮಾತ್ರ ತುಂಬ ಸ್ಪೆಷಲ್ ಹಾಗೆ ಯುನಿಕ್ castle ಅಂತಲೇ ಹೇಳ್ಬೋದು. ಬನ್ನಿ ಒಳಗಡೆ ಹೋಗ್ಬಿಟ್ಟು ಹೇಗಿದೆ ಅಂತ ನೋಡೋಣ. ನಾವು ಕೂಡ ನೋಡಿಲ್ಲ, ಹೊರಗಡೆಯಿಂದನೇ ಇಷ್ಟು ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ಯುನಿಕ್ ಆಗಿ. ಸೊ ಕೇವಿನ ಮುಂದ್ಗಡೆಗೆ ಕೇವ್ನ ಇನ್ಕ್ಲೂಡ್ ಮಾಡಿ ಕೇವ್ಗೆ ಕಟ್ಟಿರೋ castle ಅಂದರೆ ಹೇಗಿರುತ್ತೆ ಅಂತೇಳಿ ನೋಡೋಣ. ಒಳಗಡೆ ಹೋಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ.
ಇದು World's Largest Cave Castle ಅಂತ Guinness ರೆಕಾರ್ಡಲ್ಲಿ ಏನು ದಾಖಲೆ ಆಗಿದೆ. ಈಗೇನು ನೀವು ನೋಡ್ತಿದ್ದೀರಲ್ಲ, ಇಲ್ಲಿ ಕಾಣಿಸ್ತಿರೋ predjama castle ಇದು ಎಂಟುನೂರು ವರ್ಷಗಳಿಂದ ಇದೇ ಥರ ಇದೆ. ಸೊ ನಾನ್ನೂರು ಮೀಟರ್ ಹೈಟಲ್ಲಿರೋ, ಅಂದರೆ ಹೈಟ್ ಇರೋ ಅಂಥ ಗುಹೆಗೆ ಒನ್ ಟ್ವೆಂಟಿ ಮೀಟರ್ ಹೈಟಲ್ಲಿ ಇದನ್ನು ಕಟ್ಟಿದ್ದಾರೆ. ಇವಾಗ ಇಲ್ಲಿರೋ castle ಎಂಟುನೂರು ವರ್ಷ ಹಳೇದಾದ್ರೂ ಸಾವಿರದ ಇನ್ನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲೇ ಇಲ್ಲಿ castle ಇದ್ದಿದ್ರ ಬಗ್ಗೆ ದಾಖಲೆಗಳಿವೆ. ಹಾಗೆಯೇ ಆ ಇದು ಅರ್ಥ್ಕ್ವೇಕ್ ಎಲ್ಲ ಆಗಿಬಿಟ್ಟು ನಾಶ ಆಗಿತ್ತಂತೆ. ಸೊ ಅದಾದಮೇಲೆ ಹದಿನೈದನೇ ಶತಮಾನದಲ್ಲಿ legendary knight Erasmus of Loegg ಅವರು ಕಟ್ಟಿದ್ದ ಒಂದು castle ಕೂಡ ಇತ್ತು. ಸೊ ಅದು ಕೂಡ ಅರ್ಥ್ಕ್ವೇಕ್ ಎಲ್ಲ ಆಗಿಬಿಟ್ಟು ಸ್ವಲ್ಪ ನಾಶ ಆಗಿತ್ತಂತೆ. ಸೊ ಅದಾದಮೇಲೆ ಬಂದಂಥ ಹ್ಯಾಪ್ಸ್ಬರ್ಗ್ಸ್ ಅನ್ನೋ ಒಂದು ಫೇಮಸ್ ರಾಜಮನೆತನ ಅವರು ಕಟ್ಟಿರೋ castle ಇವಾಗ ಇರೋದು. ಈ ಹ್ಯಾಪ್ಸ್ಬರ್ಗ್ಸ್ ರಾಜಮನೆತನದವರು ಎರಾಸ್ಮಸ್ ಇಟ್ಟಿದ್ರಲ್ಲ, ಅವ್ರನ್ನ ಸಾಯಿಸ್ಬಿಟ್ಟು ಈ ಇದನ್ನ ಕ್ಯಾಸಲ್ನ ವಶಪಡಿಸ್ಕೊಂತಾರೆ. ಸೊ ಅವ್ರನ್ನ ಸಾಯಿಸೋದು ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಆ ಸ್ಟೋರಿ. ಅದೇನು ಅಂತ ನಾನು ಮುಂದೆ ಹೋಗ್ತಾ ಹೇಳ್ತೀನಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ. ಈ ರೂಮಲ್ಲಿ ಲೆಜೆಂಡ್ರಿ ನೈಟ್ ಎರಾಸ್ಮಸ್ ಅವ್ರದ್ದು ಫೋಟೋ ಇದೆ, ಹಾಗೆ ಅವ್ರ ಬಗ್ಗೆ ಇನ್ಫಾರ್ಮೇಶನ್ ಇದೆ. ಹ್ಯಾಪ್ಸ್ಬರ್ಗ್ ರಾಜಮನೆತನದವರು ಈ ಕ್ಯಾಸಲ್ನ ಸೀಜ್ ಮಾಡಿದಾಗ ಒಂದು ವರ್ಷದವರೆಗೂ ಅವರು ಈ ಕ್ಯಾಸಲ್ಗೆ ಎಂಟ್ರಿ ಕೊಡೋಕ್ಕಾಗಲಿ ಅಥವಾ ಏನು ಮಾಡೋಕ್ಕಾಗಿರ್ಲಿಲ್ವಂತೆ. ಅಷ್ಟೇ ಅಲ್ಲ, ಇನ್ನೊಂದು ಮಜಾ ಏನು ಅಂದರೆ, ಈ ಎರಾಸ್ಮಸ್ ನೈಟ್ ಇದ್ದಾರಲ್ಲ ಇವರು ಯಾವುದಾದ್ರೂ ಹಬ್ಬಗಳು, ಈಸ್ಟರ್ ಅದು ಹಾಗೆ ಇನ್ನೂ ಬೇರೆ ಬೇರೆ ಹಬ್ಬಗಳ ಟೈಮಲ್ಲಿ ಮೀಟ್ನ ಏನು ಕುಕ್ ಮಾಡ್ತಿದ್ರಲ್ಲ ಅದನ್ನು ಈ ಕ್ಯಾಸಲಿಂದ ಎಸಿತಿದ್ರಂತೆ. ಅಲ್ಲಿ ಸೀಜ್ ಮಾಡಿದಾಗ ಅಲ್ಲಿ ಕಾವಲಿಗಂತ ನಿಂತಿದ್ದ ಸೈನಿಕರಿಗೆಲ್ಲ ಊಟ ಕೊಡ್ತಿದ್ರಂತೆ ಆ ಥರ ಎಸ್ಬಿಟ್ಟು. ಅಷ್ಟು ವರ್ಷಗಟ್ಟಲೆ ಆದ್ರೂ ಹೊರಗಡೆ ಅಷ್ಟು ಸೈನಿಕರಿದ್ರೂ ಇವರಿಗೆ ಫುಡ್ ಸಪ್ಲೈ ಎಲ್ಲಿಂದ ಬರ್ತಿತ್ತು? ಆಚೆ ಯಾರೂ ಹೋಗಕ್ಕೆ ಆಗ್ತಿರ್ಲಿಲ್ಲ. ಆದ್ರೂ ಫುಡ್ ಸಪ್ಲೈ ಅವರಿಗೆ ಯಾವತ್ತೂ ಫುಡ್ಡಿನ ಕೊರತೆನೇ ಆಗ್ಲಿಲ್ವಂತೆ. ಅದು ಹೇಗೆ ಅಂತೇಳಿ ನಾನು ಮುಂದೆ ಹೋಗಿ ಹೇಳ್ತೀನಿ. ಬನ್ನಿ, ಇನ್ನೂ castle ನೋಡ್ತಾ ಹೋಗೋಣ ಇವಾಗ.
ನೋಡಿ, ಇಲ್ಲಿದೆ ಅವರ ಸಾವಿಗೆ ಕಾರಣ ಆಗಿದಂಥ ಜಾಗ. ಇದೇನಪ್ಪ ಅಂದರೆ ಟಾಯ್ಲೆಟ್. ನೋಡಿ, ಅವಾಗಿನ ಕಾಲದಲ್ಲೇ ಕಮೋಡ್ ಯೂಸ್ ಮಾಡ್ತಾ ಇದ್ರು ಇವರು. ಇಲ್ಲಿ ಅವರು ಹೇಗೆ ಸತ್ರು ಅಂದರೆ, ಈ castle ನ ಏನು ಸುತ್ತುವರೆದಿದ್ರಲ್ಲ, ಅಂದರೆ ಸೀಜ್ ಮಾಡಿದ್ರಲ್ಲ ಹ್ಯಾಪ್ಸ್ಬರ್ಗ್ ಅನ್ನೋ ಮನೆ ರಾಜಮನೆತನದವರು, ಅವರಿಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಯಾಕೆ ಅಂದರೆ ಒಂದು ವರ್ಷ ತನಕ ಆದ್ರೂ ಇವರಿಗೆ ಫುಡ್ಡಿನ ಕೂಡ ಕೊರತೆ ಆಗಲ್ಲ. ಅದ್ರ ಜೊತೆಗೆ ಅವ್ರನ್ನ ಹೆಂಗೆ ಸಾಯಿಸೋದು ಅಥವಾ ಹೆಂಗೆ ಕ್ಯಾಪ್ಚರ್ ಮಾಡ್ಕೊಳ್ಳೋದು ಅಂತಲೂ ಅವರಿಗೆ ಗೊತ್ತಾಗ್ತಿರಲ್ಲ. ಯಾಕಂದರೆ ಈ castle ಗೆ ಆಕ್ಸೆಸ್ ಅಷ್ಟು ಈಸಿ ಆಗಿರೋದಿಲ್ಲ. ಸೊ ಈ ಹ್ಯಾಪ್ಸ್ಬರ್ಗ್ ರಾಜಮನೆತನದವರು ಒಂದು ದಾರಿ ಕಂಡಿಡ್ಕೊಂತಾರೆ. ಅದೇನಪ್ಪ ಅಂದರೆ, ಈ ಎರಾಸ್ಮಸ್ ಅವರ ಮಂತ್ರಿಗೆ ಏನು ಲಂಚ ಎಲ್ಲ ಕೊಟ್ಟು ಆಸೆ ತೋರಿಸ್ಬಿಟ್ಟು ಏನು ಮಾಡ್ಬೋದು ನಾವು ಅಂತ ಅವ್ರನ್ನೇ ಕೇಳ್ತಾರೆ. ಸೊ ಅವಾಗ ಅವನು ಹೇಳ್ತಾನೆ, ಒಂದೇ ದಾರಿ ಇರೋದು ಅವ್ರನ್ನ ಸಾಯಿಸೋದಕ್ಕೆ, ಅದೇನಪ್ಪ ಅಂದರೆ ಈ ಟಾಯ್ಲೆಟು. ಈ ಟಾಯ್ಲೆಟಿಗೆ ಬಂದಾಗ ನಾನು ನಿಮಗೆ ಸಿಗ್ನಲ್ ಕೊಡ್ತೀನಿ, ಸೊ ನೀವು ಅಲ್ಲಿಂದ ಕ್ಯಾನನಲ್ಲಿ ಅಥವಾ ಒಂದು ಅದೇ ಅವಾಗ ಹೆಂಗೆ ಗುಂಡು ಕಲ್ಲುಗಳನ್ನೆಲ್ಲ ಇದನ್ನು ಎಸೆಯೋದಕ್ಕೆ ಯೂಸ್ ಮಾಡ್ತಿದ್ರಲ್ಲ ವೆಪನ್ನು, ಅದರಿಂದ ನೀವು ಶೂಟ್ ಮಾಡಿ ಸಾಯಿಸ್ಬಿಡಿ ಅಂತೇಳಿ. ಸೊ ಅದು ಹಾಗೇನೆ ಅವರು ಎಕ್ಸಿಕ್ಯೂಟ್ ಮಾಡ್ತಾರೆ. ನಿತ್ಯ ಕರ್ಮ ಮಾಡೋಕ್ಕೆ ಬಂದಾಗ ಅವನಿಗೆ ಗೊತ್ತಿರಲ್ಲ ಅನಿಸುತ್ತೆ, ಪಾಪ ಇದೇ ನನ್ನ ಲಾಸ್ಟ್ ನಿತ್ಯ ಕರ್ಮ ಅಂತೇಳಿ ಅಲ್ಲಿಂದ ಗುಂಡನ್ನು ಎಸ್ದ್ಬಿಟ್ಟು ಸಾಯಿಸ್ತಾರೆ. ಇವಾಗ ನೀವಿಲ್ಲಿ ನೋಡ್ತಿದ್ದೀರಾ, ಇದು ಟಾರ್ಚರ್ ರೂಮ್ ಅಂತ. ಇಲ್ಲಿ ಯಾರಾದರೂ ಸಿಕ್ಕಾಕೊಂಡ್ರೆ, ಇಲ್ಲಿಗೆ ಏನಾದರೂ ಬಂದು ಇವ್ರಿಗೆ ತೊಂದರೆ ಕೊಡೋದಕ್ಕೆ ಆ ಥರ ಬಂದವ್ರು ಏನಾದರೂ ಸಿಕ್ಕಾಕೊಂಡ್ರೆ ಅವ್ರನ್ನ ಇಲ್ಲಿಟ್ಬಿಟ್ಟು ಸರಿಯಾಗಿ ಟಾರ್ಚರ್ ಕೊಡ್ತಾ ಇದ್ರಂತೆ ಅವರಿಂದ ನಿಜಾನ ಬರ್ಸೋದಿಕ್ಕೆ. ಇಲ್ಲಿವಾಗ ನೀವು ನೋಡ್ತಿರೋದು largest room of this castle ಅಂತೆ. ಇದು ತುಂಬ ದೊಡ್ಡ ರೂಮ್ ಅಂತೆ ಈ ಕ್ಯಾಸಲಲ್ಲಿ ನೋಡ್ತಿರ್ಬೋದು. ಇದು ನರ್ಸರಿ, ಅವಾಗೇನೆ ಚಿಕ್ಕ ಮಕ್ಳಿಗೆ ಇವ್ರದ್ದು ಬೇಬೀಸ್ಗೆಲ್ಲ ನರ್ಸರಿ ನೋಡ್ಕೊಳ್ಳೋದಿಕ್ಕೆ ಅಂತೇಳಿ ಈ ಇದನ್ನ ಮಾಡಿದ್ರಂತೆ ಈ ರೂಮ್ನ. ಇದು ಈ castle ನ ಕಿಚನ್ನು. ನೋಡಿ ಇಲ್ಲಿ ಅಡುಗೆ ಮನೆ ಹೇಗಿದೆ ಅಂತೇಳಿ. ಇಲ್ಲೇನು ಒಂದು ರೂಮ್ ಥರ ಇದೆಯಲ್ಲ, ಇದು ಅವಾಗ ಅವ್ರು ಯೂಸ್ ಮಾಡ್ತಿದ್ದ ಶವರ್ ಅಂತೆ. ಹಾಗೆ ಇಲ್ಲೇನು ನೋಡಿ ಕಲ್ಲು ಗುಂಡುಗಳಿದಾವಲ್ಲ, ಸೊ ಇದೇ ಥರ ಒಂದು ಗುಂಡು ಕಲ್ಲಿಂದ ಆ ಎರಾಸ್ಮಸ್ ನೈಟ್ನ ಸಾಯಿಸಿದ್ದವರು. ಈ ಕ್ಯಾಸಲಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿಯಲ್ಲಿ ಜಾಕಿ ಚಾನ್ ಅವ್ರದ್ದು ಆರ್ಮರ್ ಆಫ್ ಗಾಡ್ ಅಂತ ಒಂದು ಮೂವಿನ ಶೂಟ್ ಮಾಡ್ತಾರೆ. ಸೊ ಆ ಶೂಟಿಂಗ್ ಟೈಮಲ್ಲಿ ಜಾಕಿ ಚಾನ್ ಅವ್ರಿಗೆ ಸೀರಿಯಸ್ ಆಗಿ ಇಂಜುರೀಸ್ ಆಗುತ್ತಂತೆ. ಅವಾಗಿಂದ ಇಲ್ಲಿ ಯಾರು ಆ್ಯಕ್ಷನ್ ಇದನ್ನ ಮಾಡೋದಕ್ಕೆ ಅಷ್ಟು ಮುಂದುವರೆದಿಲ್ಲ ಅಂತ ಹೇಳ್ತಾರೆ.
ಅವ್ರ ಬೆದ್ದು ಅಮ್ಮ, ಅವ್ರ ಬೆದ್ದು ಅಮ್ಮ, ಅವ್ರ ಬೆದ್ದು ಅಮ್ಮ, ಅವ್ರ ಬೆದ್ದು.
ಇವಾಗ ನೀವು ನೋಡ್ತಿರೋದು ಈ ಕ್ಯಾಸಲಲ್ಲಿ ಇದ್ದಿದ್ದ ರಾಜ ಅವ್ರ ರೂಮು. ನೋಡಿ, ಇದರಿಂದ ಡೈರೆಕ್ಟಾಗಿ ಚಾಪಲ್ಲಿ ಕನೆಕ್ಷನ್ ಇತ್ತಂತೆ. ಸೊ ಅವ್ರು ಯಾವಾಗ ಬೇಕಾದರೂ ಫಾದರ್ನ ಮೀಟ್ ಮಾಡಬೇಕು ಅಥವಾ ಏನಾದರೂ ಡಿಸ್ಕಸ್ ಮಾಡಬೇಕಿತ್ತು, ಕನ್ಫೆಷನ್ ಏನಾದರೂ ಮಾಡ್ಕೋಬೇಕಿತ್ತು ಅಂದರೆ ಫಾದರ್ ಬರ್ತಿದ್ರಂತೆ ಡೈರೆಕ್ಟಾಗಿ ಇಲ್ಲಿ.
ಅಲ್ಲಿಂದ ಹಾಗೆ ಮುಂದೆ ಬಂದರೆ ಈ ಆಟಿಕ್ ಫ್ಲೋರ್ ಥರ, ಅಂದರೆ ಏನು ಅಟ್ಟ ಅಂತೀವಲ್ಲ ಆ ಥರ ಫ್ಲೋರಲ್ಲಿ ಇಲ್ಲೆಲ್ಲ ಆರ್ಮರಿ ಇದೆ. ಇದೆಲ್ಲ ಅವಾಗ ಇಲ್ಲಿ ಇದ್ದಿದ್ದು ನೈಟ್ಸ್ ಅವರೆಲ್ಲ ಯೂಸ್ ಮಾಡ್ತಿದ್ದ ವೆಪನ್ಸ್ಗಳು. ಇಲ್ಲಿಂದ ಯಾವಾಗಲೂ ಒಬ್ಬರು ಅಥವಾ ಇಬ್ಬರು ನೈಟ್ಸು ಇಲ್ಲಿಂದ ವಾಚ್ ಮಾಡ್ತಾ ಇದ್ರಂತೆ, ಯಾರಾದರೂ castle ಹತ್ರ ಬರ್ತಿದ್ದಾರಾ ಅಂತೇಳಿ. ಸೊ ಯಾರಾದರೂ ಬಂದರೆ ಇಮಿಡಿಯೇಟಾಗಿ ಈ ಗಂಟೆ ಇದೆಯಲ್ಲ ಇದನ್ನು ಒಡ್ಬಿಟ್ಟು ಅಂದರೆ ಎಲ್ಲರಿಗೂ ಸುದ್ದಿ ತಲುಪಿಸ್ತಿದ್ದಿದ್ದು, ಅಂದರೆ ಯಾರೋ ಬರ್ತಿದ್ದಾರೆ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂಥೇಳಿ. ಸೊ ಹಾಗಾಗಿ ಈ castle ನ ಅಟ್ಯಾಕ್ ಮಾಡೋದು ಇಂಪಾಸಿಬಲ್ ಅನ್ನೋ ಥರನೇ ಇತ್ತಂತೆ ಆಲ್ಮೋಸ್ಟು. ಸೊ ಯಾರೂ ಅಟ್ಯಾಕ್ ಮಾಡೋಕ್ಕಾಗ್ತಿರ್ಲಿಲ್ವಂತೆ. ಅಲ್ಲಿಂದ ಹೊರಗಡೆ ಬಂದರೆ ನೋಡಿ ಸೆಪ್ರೇಟ್ ಒಂದು ಇಲ್ಲಿ ಒಂದು ಲಿಂಕ್ ಇದೆ. ಈ ಬ್ರಿಡ್ಜ್ ಥರ ಮಾಡಿ ಇಲ್ಲಿ ಒಂದು ಸೀಕ್ರೆಟ್ ಪ್ಯಾಸೇಜ್ನ ಕನೆಕ್ಟ್ ಮಾಡ್ತಾರೆ. ಸೊ ಇದೇ ಸೀಕ್ರೆಟ್ ಪ್ಯಾಸೇಜಿಂದ ಆ ಎರಾಸ್ಮಸ್ ನೈಟ್ ಇದ್ರಲ್ಲ ಅವರು ಹೊರಗಡೆ ಹೋಗ್ಬಿಟ್ಟು ಇದರಿಂದ ಕ್ಲಿಫ್ ಮೇಲ್ಗಡೆ ರೀಚ್ ಆಗ್ತಿದ್ರಂತೆ. ಅಲ್ಲಿಂದ ಸೀಕ್ರೆಟ್ ಇನ್ನೂ ಮುಂದೆ ದಾರಿ ಇತ್ತಂತೆ. ಸೊ ಅಲ್ಲಿ ಹೋಗಿ ಅವರು ರಾಬ್ರಿ ಎಲ್ಲ ಮಾಡಿಕೊಂಡು ಬರ್ತಿದ್ರಂತೆ, ಫುಡ್ಡು ಎಲ್ಲನೂ ತಗೊಂಡು. ಹಾಗಾಗಿ ಈ ಸೀಕ್ರೆಟ್ ಇದು ನೋಡಿ ಹೆಸರಲ್ಲೇ ಸೀಕ್ರೆಟ್ ಅಂತ ಇರೋದ್ರಿಂದ ಯಾರಿಗೂ ಇದು ಗೊತ್ತಿರಲಿಲ್ಲ. ಹಾಗಾಗಿ ಅವ್ರಿಗೆ ಫುಡ್ಡಿಂದಾಗಲಿ ಏನೂ ತೊಂದರೆ ಆಗಿರಲಿಲ್ಲ. ಟೂರಿಸ್ಟ್ಗಳಿಗೆ ಇದ್ರದ್ದು ಸ್ವಲ್ಪ ಪಾರ್ಟ್ ಮಾತ್ರ ಎಕ್ಸ್ಪ್ಲೋರ್ ಮಾಡೋಕ್ಕೆ ಅಲೋ ಮಾಡ್ತಾರೆ. ಮುಂದ್ಗಡೆ ನೋಡ್ತಿರ್ಬೋದು ಇಲ್ಲಿ ಇನ್ನೂ ತುಂಬ ಇದೆ ಮುಂದೆ ಹೋಗೋದು, ಬಟ್ ಆದರೆ ಅಲ್ಲಿ ಕ್ಲೋಸ್ ಮಾಡಿದ್ದಾರೆ, ಯಾಕಂದರೆ ಸ್ವಲ್ಪ ಡೇಂಜರ್ ಇದೆ ಅಂತೇಳಿ. ಈಗ ಇಲ್ಲಿ ನೀವು ನೋಡ್ತಿರೋದು ರಾಜ ಅವರು ಅವರ ಅಂದರೆ ಇದು ಬೇರೆಯವ್ರ ಜೊತೆಗೆಲ್ಲ ಡಿಸ್ಕಷನ್ನು ಅಥವಾ ಏನಾದರೂ ಚರ್ಚೆ ಮಾಡ್ತಿದ್ದಂಥ ಜಾಗ. ಹಾಗೆ ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿ ನೀರು ಕುಡಿಯೋದಕ್ಕೆ ಯಾವ ಥರ ಕಲೆಕ್ಟ್ ಮಾಡ್ಕೊತಿದ್ರು ನೀರನ್ನ ಅಂತೇಳಿ.
ಇವತ್ತು ನೋಡಿರೋ ಪ್ಲೇಸಸ್ ಎಲ್ಲ ನಾವು ಒಂಥರ ಅಬ್ಸರ್ವ್ ಮಾಡ್ಕೊಳ್ಳೋಕೆ ಟೈಮ್ ಬೇಕು. ಇನ್ನು ನಾವು ಇನ್ನೂ ಅದೇ ಪ್ಲೇಸಲ್ಲೇ ಇದೀವೇನೋ ಅನ್ನೋ ಫೀಲಿಂಗ್ ಇದೆ ಇನ್ನು. ಈ castle ಅಂತೂ ತುಂಬಾ ಅದ್ಭುತವಾಗಿತ್ತು ಒಳಗಡೆ ಎಲ್ಲ. ಸೊ ನಾವು ತುಂಬ ಕ್ಯಾಸಲ್ಸ್ ನೋಡಿರ್ತೀವಿ, ಆ, ನೀವು ಕೂಡ ಇಂಡಿಯಾದಲ್ಲೂ ನೋಡಿರ್ತೀರಾ. ಬಟ್ ಇದು ಮಾತ್ರ ತುಂಬ ಯೂನಿಕ್ ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸೊ ನೀವ್ಯಾರಾದ್ರೂ ಇಲ್ಲಿ ಬಂದರೆ ಈ castle ಹಾಗೇನೆ postojna caves ಮಾತ್ರ ಮಿಸ್ ಮಾಡಲೇಬೇಡಿ ಯಾವುದೇ ಕಾರಣಕ್ಕೂ. ಇದು ನಿಮ್ಮದು ಟಾಪ್ ಪ್ರಯಾರಿಟಿ ಆಗಿರಲಿ ಅಂತ ನಾನು ಇವಾಗಲೇ ಹೇಳ್ತೀನಿ. ನಾವು ಇನ್ನೂ ರೆಸ್ಟ್ ಆಫ್ slovenia ನೋಡಿಲ್ಲ, ಬಟ್ ಸ್ಟಿಲ್ ಇದು ಮಾತ್ರ ತುಂಬಾ beautiful experience, Wonderful experience ಅಂತ ಹೇಳ್ಬೋದು.
Stop.
ಸೊ ಇವತ್ತು ನಾನು ತೋರಿಸಿದ್ದು ಒಂದು natural wonder ಹಾಗೆ ಒಂದು ಮ್ಯಾನ್ ಮೇಡ್ wonder ಎರಡು ನಿಮ್ಗೆ ತುಂಬ ಇಷ್ಟ ಆಯಿತು ಅನ್ಕೋತೀನಿ.
Die gute Mann. Die Fliege. Die Gaf. Ja, gebe meine.
ನಮಗಂತೂ ತುಂಬಾ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ನಿಮಗೆ ಇದ್ರ ಬಗ್ಗೆ ಏನು ಅನಿಸ್ತು ಅಂತೇಳಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching. Next ಎಪಿಸೋಡಲ್ಲಿ ಇನ್ನೂ ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ತೋರಿಸ್ತೀನಿ. ಫಾಲೋ ಅಪ್ ಮಾಡ್ತಾ ಇರಿ.
ಸೊ.
Bye bye, take care.